ಭಾರತೀಯ ಸಂಸ್ಕೃತಿಯ ಜೀವಾಳವಾದ ಜಾನಪದ ಕಲೆ ಮತ್ತು ನಾಡುನುಡಿಯ ಗೀತೆಗಳನ್ನ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ಅಭಿಯಾನವನ್ನ ನವೆಂಬರ್ ಇಪ್ಪತ್ತ್ ಮೂರರಂದು ಹಣಗೆರೆಯಲ್ಲಿ ಜಾನಪದ ಯುವಜನ ಮೇಳ ಕನ್ನಡ ರಾಜ್ಯೋತ್ಸವ ಹಳ್ಳಿ ಸಂತೆ ಉದ್ಘಾಟನಾ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಹಣಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಮೇಶ್ ಕೆಎನ್ ಕೆರೆಹಳ್ಳಿ ತಿಳಿಸಿದ್ದಾರೆ.
ಕೂಡ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಜಿಲ್ಲಾ ಪಂಚಾಯತ್ ಶಿವಮೊಗ್ಗ, ತಾಲೂಕು ಪಂಚಾಯತ್ ತೀರ್ಥಹಳ್ಳಿ, ಗ್ರಾಮ ಪಂಚಾಯತ್ ಹಣಗೆರೆ, ಪತಂಜಲಿ ಯೋಗ ಮತ್ತು ಪ್ರಕೃತಿ ಸಂಸ್ಥೆ, ಪತಂಜಲಿ ಜಾನಪದ ಕಲಾ ಕೇಂದ್ರ, ಪತಂಜಲಿ ತೀರ್ಥಹಳ್ಳಿ ಶಾಖೆ, ಪತಂಜಲಿ ಹಣಗೆರೆ ಶಾಖೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ವಸಹಾಯ ಸಂಘಗಳ ಒಕ್ಕೂಟ, ಸಂಜೀವಿನಿ ಸ್ವಸಹಾಯ ಸಂಘಗಳ ಒಕ್ಕೂಟ, ಸ್ಥಳೀಯ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಜಾನಪದ ಯುವಜನ ಮೇಳ ಕನ್ನಡ ರಾಜ್ಯೋತ್ಸವ ಹಳ್ಳಿ ಸಂತೆ ವೈವಿಧ್ಯಮಯ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೆಂಟಕ್ಕೂ ಹೆಚ್ಚು ಕಲಾ ತಂಡದ ನಾನೂರು ಜನ ಕಲಾ ಕಲಾವಿದರು ಮತ್ತು ಮುನ್ನೂರು ಜನ ಸ್ವಸಹಾಯ ಸಂಘದ ಸದಸ್ಯರು ಸೇರಿ ತಮ್ಮ ಕಲಾ ಪ್ರತಿಭೆಯನ್ನ ಪ್ರದರ್ಶನ ಮಾಡಲಿದ್ದು, ಆಸಕ್ತ ಕಲಾವಿದರು ತಂಡದ ಹೆಸರನ್ನ ನೋಂದಾಯಿಸಿಕೊಳ್ಳಲು ಅವಕಾಶ ಇದೆ ಎಂದು ಹಣಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಮೇಶ್ ಕೆಎನ್ ತಿಳಿಸಿದ್ದಾರೆ.
ಭಾರತೀಯ ಸಂಸ್ಕೃತಿಯ ಜೀವಾಳವಾದ ಜಾನಪದ ಕಲೆ, ಕನ್ನಡ ನಾಡು ನುಡಿ ಗೀತೆಗಳ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ಅಭಿಯಾನ ನವೆಂಬರು ಇಪ್ಪತ್ತ್ಮೂರನೇ ತಾರೀಕು ಹಣಗೆರೆಯಲ್ಲಿ ಒಂದು ಯೋಜನಾ ಮೇಳ, ತಾಲೂಕು ಮಟ್ಟದ ಒಂದು ಯೋಜನಾ ಮೇಳ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಅದರ ಜೊತೆಯಲ್ಲಿ ಹಳ್ಳಿ ಸಂತೆಯ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಕನ್ನಡ ರಾಜ್ಯೋತ್ಸವ, ಈ ಮೂರು ಕಾರ್ಯಕ್ರಮಗಳು ವಿಶೇಷವಾಗಿ ಹಣಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಲಿದ್ದು, ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಜಿಲ್ಲಾ ಪಂಚಾಯಿತಿಯ ಸಹಯೋಗ, ತಾಲೂಕು ಪಂಚಾಯಿತಿಯ ಸಹಯೋಗದೊಂದಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಪತಂಜಲಿ ಯೋಗ ಮತ್ತು ಪ್ರಕೃತಿ ಸಂಸ್ಥೆ, ಪತಂಜಲಿ ಕರ್ನಾಟಕ ಜಾನಪದ ಕಲಾಕೇಂದ್ರ ಪತಂಜಲಿ ತೀರ್ಥಹಳ್ಳಿ ಶಾಖೆ, ಪತಂಜಲಿ ಹಣಗೆರೆ ಶಾಖೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ವಸಹಾಯ ಸಂಘ ಒಕ್ಕೂಟ, ಸಂಜೀವಿನಿ ಸ್ವಸಹಾಯ ಸಂಘಗಳ ಒಕ್ಕೂಟ, ಸ್ಥಳೀಯ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಜಾನಪದ ಯೋಜನಾ ಕನ್ನಡ ರಾಜ್ಯೋತ್ಸವ ಹಳ್ಳಿ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದು ಆಧುನಿಕತೆಯ ಸಿನಿಮಾ, ಟಿವಿಯ ಅಬ್ಬರದ ಪ್ರಚಾರದಲ್ಲಿ ಭಾರತೀಯ ಜಾನಪದ ಕಲೆ, ನಾಡು ನುಡಿ, ಕನ್ನಡ ಗೀತೆಗಳನ್ನು ಕಣ್ಮರೆಯಾಗುತ್ತಿವೆ. ಇದನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ಬೃಹತ್ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಸುಮಾರು ಇಪ್ಪತ್ತೆಂಟಕ್ಕೂ ಹೆಚ್ಚು ಕಲಾ ತಂಡಗಳು, ನಾನ್ನೂರು ಕಲಾವಿದರು ಮತ್ತು ಮುನ್ನೂರು ಜನ ಸ್ವಸಹಾಯ ಸಂಘಗಳ ಸದಸ್ಯರು ಸೇರಿ ಕಲಾ ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿದ್ದಾರೆ. ಒಂದು ವಿಶೇಷವಾದಂಥ ಒಂದು ಹಳ್ಳಿ ಸಂತೆ ಕಟ್ಟಡ ಆಗಿತ್ತು. ಅಲ್ಲಿ ಆ ಸ್ಥಳೀಯವಾಗಿ ತುಂಬ ಅಗತ್ಯ ಇರತಕ್ಕಂಥ ಒಂದು ಕಟ್ಟಡ ಅದು. ಅದನ್ನು ಸುಮಾರು ಐದು ವರ್ಷದಿಂದ ಕಟ್ಟಡದ ಶಂಕ್ ಪ್ರತಿಷ್ಠೆ ಇದು ಏನು ಉದ್ಘಾಟನಾ ಕಾರ್ಯಕ್ರಮ ನಡೆದಿರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಅದನ್ನು ಕೂಡ ಉದ್ಘಾಟನೆಯನ್ನು ನಾವು ಮಾಡ್ತಾಯಿದ್ದೀವಿ. ಹಾಗೆಯೇ ನವೆಂಬರ್ ತಿಂಗಳಾಗಿದ್ದರಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಕೂಡ ಇದರ ಒಟ್ಟಿಗೆ ಸೇರಿಸ್ಕೊಂಡು ನಡೆಸ್ತಾ ಇದ್ದೀವಿ. ಇದಕ್ಕೆ ಸುಮಾರು ಕಲಾ ತಂಡಗಳ ಜೊತೆಯಲ್ಲಿ ಜಿಲ್ಲಾ ಮಟ್ಟದಿಂದ ತಾಲೂಕು ಮಟ್ಟದಿಂದ ತುಂಬ ಕಲಾ ತಂಡಗಳು ಬರ್ತಾ ಇದ್ದಾವೆ. ಹಾಗೆಯೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಹತ್ತು ಹದಿನೈದು ಕಲಾ ತಂಡಗಳು ನಮ್ಮ ಜೊತೆಲೇ ಸಜ್ಜಾಗಿದ್ದಾರೆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವ್ರನ್ನು ಕೂಡ ಆಹ್ವಾನಿಸಿದ್ದೀವಿ. ಹಾಗೆಯೇ ಎಂ ಪಿ ರಾಘಣ್ಣವರು ಆಗಮಿಸಿದ್ದೀವಿ. ಮತ್ತು ಎಲ್ಲ ಎಮ್ ಎಲ್ ಸಿಗಳು ಮತ್ತು ಎಮ್ ಎಲ್ ಎ ಆಗಿರ್ತಕ್ಕಂಥ ಜ್ಞಾನೇಂದ್ರ ಅವರು, ಮಾಜಿ ಎಮ್ ಎಲ್ ಎ ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಕಿಮ್ಮನೆ ರತ್ನಾಕರ್ ಅವರು ಎಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರೂ ಒಟ್ಟಾಗಿ ಸೇರಿ ಒಟ್ಟಾರೆ ಈ ಒಂದು ವಿಶೇಷವಾದಂಥ ಒಂದು ಜಾನಪದ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡ್ತಿದ್ದೀವಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗ್ರಾಮ ಪಂಚಾಯತಿ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಬರ್ತಕ್ಕಂಥದ್ದು ಎಲ್ಲ ವೈಲ್ಡ್ ಲೈಫು. ಅಲ್ಲಿ ಯಾವುದೇ ಒಂದು ಸಣ್ಣ ಕೆಲಸಗಳನ್ನು ಮಾಡಲಿಕ್ಕೆ ಕಾನೂನಿನ ಅಡೆತಡೆ. ಆದರೂ ಕೂಡ ಪ್ರತಿನಿತ್ಯ ಸಾವಿರಾರು ಜನ ಭಕ್ತಾದಿಗಳು ಆ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಬಂದಿರತಕ್ಕಂಥ ಭಕ್ತಾದಿಗಳಿಂದ ಯಾವುದೇ ರೀತಿಲಿ ಹಣ ಬಂದರೆ ಅದು ನೇರವಾಗಿ ಸರ್ಕಾರದ ಖಜಾನೆಗೆ ಹೋಗುತ್ತೆ ವಿನ ಗ್ರಾಮ ಪಂಚಾಯತಿಗೆ ಅದರಲ್ಲಿ ಹತ್ತು ರೂಪಾಯಿ ಬಳಕೆ ಆಗ್ತಾ ಇಲ್ಲ. ಆ ಬಳಕೆ ಮಾಡೋಕ್ಕಾಗದೇ ಇರೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿಲಿ ಅದನ್ನು ಸಮರ್ಥವಾಗಿ ನಿರ್ಮಾಣ ಮಾಡೋಷ್ಟು ಅನುದಾನಗಳು ನಮ್ಮಲ್ಲಿ ಕೊರತೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಏನು ಇವತ್ತು ನಾವು ಒಂದು ಡಿಮ್ಯಾಂಡು ಕೂಡ ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ, ಒಂದು ಲೈಸೆನ್ಸ್ ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಬೇನಾಮಿ ಜಾಗದಲ್ಲಿ ತಮ್ಮ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಅದರಿಂದ ನಮ್ಗೆ ಸ್ವಲ್ಪ ಏನಾದ್ರು ರೆವಿನ್ಯೂ ಸೋರ್ಸ್ ಇರೋದಾಗಿದ್ದರೆ ನಾವು ಮಾಡ್ಬೋದಾಗಿತ್ತು. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ತಹಶೀಲ್ದಾರರು ಮತ್ತು ಅಲ್ಲಿ ಒಂದು ವ್ಯವಸ್ಥಾಪನಾ ಸಮಿತಿಯಲ್ಲಿ ಸಾಕಷ್ಟು ವಿನಂತಿಯನ್ನು ಮಾಡಿ ಪ್ರಯತ್ನವನ್ನು ಮಾಡ್ತಾನೇ ಇದ್ದೀವಿ. ತಮಗೆ ನಾಗರಾಜಣ್ಣವರಿಗೆ ಭಾಳ ಚೆನ್ನಾಗಿ ಗೊತ್ತಿದೆ ಆ ವಿಚಾರ, ಮತ್ತು ತುಂಬ ಜನಕ್ಕೆ ಇಲ್ಲಿ ಗೊತ್ತಿದ್ದವ್ರು ಇದ್ದೀರಾ. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಕ್ಕಂಥದ್ದು ಒಂದೇ ಉತ್ತರ, ತಹಶೀಲ್ದಾರ್ ಹೇಳ್ತಕ್ಕಂಥ ಒಂದೇ ಉತ್ತರ, ನಾವು ಫಾರೆಸ್ಟು ಏನು ಮಾಡೋಣ ಅಂತ ಕೇಳ್ತಾರೆ. ಅವರು ಏನು ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಮಾಡೋಕ್ಕೆ ದುಡ್ಡಿಲ್ಲ ಅನ್ನೋದ್ರಿಂದ ಆಗಿದೆ. ಆದರೂ ಇರ್ತಕ್ಕಂಥ ಅನುದಾನವನ್ನು ಬಳಸಿ ಆದಷ್ಟು ಸ್ವಚ್ಛತೆ ಮಾಡೋಂಥ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಬರುತ್ತೆ. ನಾವು ಯಾರೇ ಟೆಂಡರ್ದಾರ ಹತ್ರ ಒಂದೇ ಸರಿಗೆ ಅದನ್ನು ತೊಗೊಳ್ಳಲ್ಲ, ಎರಡು ಹಂತವಾಗಿ ಅಮೌಂಟನ್ನು ತೊಗೊಳ್ತೀವಿ. ಆದರೆ ಅಲ್ಲೇನಾಗುತ್ತೆ ಅಂದರೆ ಮೊನ್ನೆ ಅಮಾವಾಸ್ಯೆ ದಿವಸ ಕನಿಷ್ಠ ಅಂದರೆ ಒಂದು ಹತ್ತರಿಂದ ಹತ್ತರಿಂದ ಹದಿನೈದು ಸಾವಿರ ವಾಹನಗಳು ಬಂದಿದ್ದು. ಅಲ್ಲಿ ಬರ್ತಕ್ಕಂಥವ್ರು ಸಿಕ್ಕಾಪಟ್ಟೆ ಅಡುಗೆ ಮತ್ತೊಂದು ಮುಗ್ದೊಂದೆಲ್ಲ ಮಾಡ್ತಾರೆ, ಭಕ್ತಾದಿಗಳು ತ್ಯಾಜ್ಯವನ್ನು ಬಿಸಾಕ್ತಾರೆ. ಅದನ್ನು ನಾವು ಕನಿಷ್ಠ ನಿರ್ವಹಣೆ ಮಾಡಲಿಕ್ಕಾದ್ರೂ ಆ ಹಣದಲ್ಲಿ ಸುಮಾರು ಒಂದು ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ಅದಕ್ಕೆ ವಿನಿಯೋಗ ಆಗುತ್ತೆ. ಮತ್ತು ಉಳಿದಿರ್ತಕ್ಕಂಥದ್ರಲ್ಲಿ ಬೀದಿ ದೀಪ, ಕುಡಿಯೋ ನೀರಿಂದು ಭಾಳ ಸಮಸ್ಯೆ ಇದೆ. ಅದಕ್ಕಾಗಿ ಅದನ್ನು ಅದಕ್ಕೂ ಸ್ವಲ್ಪ ಬಳಸ್ಕೊತಾ ಇದ್ದೀವಿ. ಯಾಕಂದರೆ ನಮಗೆ ಇತ್ತೀಚೆಗಂತೂ ನಲವತ್ತಾರು ನಲವತ್ತೇಳು ಅಂಗಡಿಗಳಿದ್ದಾವೆ. ಅದರಲ್ಲಿ ಒಂದು ನಾಲ್ಕೈದು ಅಂಗಡಿಗಳಿಗೆ ಲೈಸೆನ್ಸ್ ಇರ್ಬೋದೇನೋ, ಉಳಿದಿರ್ತಕ್ಕಂಥ ಎಲ್ಲ ಅಂಗಡಿಗಳು ಬೇನಾಮಿಲೇ ಇದ್ದಾವೆ. ಫಾರೆಸ್ಟ್ ಪ್ರಾಬ್ಲಮ್ ಇದೆ. ಹಂಗೆ ಹಂಗಿರೋದ್ರಿಂದ ಆ ಹಣ ಇದ್ದರೂ ಇದಕ್ಕೆ ಮಾತ್ರ ಒಂದು ಸ್ವಲ್ಪ ಪಂಚಾಯತಿ ನಡೆಸ್ಬೋದು, ಇಲ್ಲಾಂದ್ರೆ ಅದನ್ನು ನಡೆಸೋದು ಕಷ್ಟ ಆಗ್ತೈತೆ. ಭಾಳ ದೂರ ದೂರಿಂದ ಭಕ್ತಾದಿಗಳು ಬರ್ತಾರೆ. ಅಲ್ಲಿ ಬಂದಂಥವರಿಗೆ ದೇವಸ್ಥಾನದಲ್ಲಿ ಯಾವುದೇ